ಸ್ವಾಮಿ koragajja, ನನ್ನ ಆರಾಧ್ಯ ದೇವವಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ದಯಪಾಲಿಸಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ನಾವು ಕೆಲವೊಂದು ಕೆಲಸಗಳನ್ನು ಮಾಡಬಹುದು ಅಥವಾ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂದರೆ, ಅಥವಾ ಏನೋ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೇವೆ, ಅಥವಾ ಜೀವನದಲ್ಲಿ ನೆಮ್ಮದಿ ಬೇಕು, ಶಾಂತಿ ಬೇಕು, ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದು ಎಲ್ಲನೂ ನಡೆಯಬೇಕು ಅಂದರೆ ದಿನ ಅನ್ನೋದು, ಡೇ ಅನ್ನೋದು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನಾವು ಯಾವ ದಿವಸದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದರೆ, ಅಥವಾ ಯಾವುದೇ ಒಂದು ಒಳ್ಳೆಯ ಕೆಲಸ ಇರ್ಬೋದು, ಅದು ಒಂದು ಎಲ್ಲಿಗೂ ಹೋಗುವುದಿರ್ಬೋದು, ಅಥವಾ ಏನೋ ಒಂದು ಖರೀದಿ ಮಾಡೋದಿರ್ಬೋದು, ಅಥವಾ ಸಣ್ಣ ಪುಟ್ಟ ಕೆಲಸದಿಂದ ಹಿಡಿದು ದೊಡ್ಡ ದೊಡ್ಡ ಆಸೆ ಕೋರಿಕೆಯೂ ಇರ್ಬೋದು. ಸೊ ನಾವು ಯಾವ ದಿವಸ ಸ್ಟಾರ್ಟ್ ಮಾಡಿದರೆ ಅಥವಾ ಹೋದರೆ ಒಳ್ಳೆಯದು, ಯಾವ ದಿವಸ ನಮ್ಮ ಜೀವನದಲ್ಲಿ ಡಬಲ್ ಲಕ್ಕನ್ನು ಕೊಡುತ್ತೆ ಅನ್ನೋದನ್ನು ನಾನು ನಿಮಗೆ ಇವತ್ತು ಹೇಳ್ತೇನೆ. ಅಂದರೆ ನೀವು ಈ ದಿವಸದಲ್ಲಿ ಆ ಕೆಲಸವನ್ನು ಮಾಡೋದ್ರಿಂದ ಅದು ನಿಮಗೆ ಚಿಕ್ಕ ಕೆಲಸ ಆಗಿರ್ಬೋದು ಅಥವಾ ದೊಡ್ಡ ಕೆಲಸ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಏಳಿಗೆ ಕಾಣಬೇಕು, ನಾನು ಚೆನ್ನಾಗಿರಬೇಕು, ನಾನು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದಾದರೆ ನೀವು ಈ ದಿವಸಗಳ ಪ್ರಕಾರ ಮಾಡೋದ್ರಿಂದ ನಿಮಗೆ ಲಕ್ ಅನ್ನೋದು ಡಬಲ್ ಆಗುತ್ತೆ. ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದರೆ, ಈವನ್ ಗೋಲ್ಡ್ ತಗೊಳ್ಳೋದಿರ್ಬೋದು, ಬಿಸ್ನೆಸ್ ಏನಾದರೂ ಹೊಸತಾಗಿ ಸ್ಟಾರ್ಟ್ ಮಾಡೋದಿರ್ಬೋದು, ಅಥವಾ ಈವನ್ ಮಕ್ಕಳನ್ನು ಸ್ಕೂಲ್ಗೆ ಅಡ್ಮಿಷನ್ ಮಾಡೋದಿರ್ಬೋದು, ಅಥವಾ ಇನ್ಯಾವುದೇ ವಿಷಯನೂ ಇರ್ಬೋದು. ಅಂದರೆ ನಾನು ಏನಕ್ಕೆ ಇದನ್ನು ಹೇಳಿದೆ ಅಂದರೆ, ಸಣ್ಣ ಪುಟ್ಟ ವಿಷಯಗಳು ಕೂಡ ನಮ್ಮ ಜೀವನದಲ್ಲಿ ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಏನೇ ಒಂದು ಚಿ ಎಲ್ಲಿಗಾದರೂ ಹೋಗೋದಿರಬಹುದು, ಎಲ್ಲನೂ ಅಂದರೆ ಡಬಲ್ ಆಗಿ ಬಿಡುತ್ತೆ ನಿಮಗೆ. ಅಂದರೆ ಲಕ್ ಅನ್ನೋದು, ಅದೃಷ್ಟ ಅನ್ನೋದು ನಿಮಗೆ ಈ ದಿವಸದಲ್ಲಿ ನೀವು ಟ್ರಿಪ್ಪಿಗೆ ಹೋಗೋದಿರ್ಬೋದು, ಅಥವಾ ದೇವಸ್ಥಾನ ವಿಸಿಟ್ ಇರ್ಬೋದು, ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಅಥವಾ ಏನೋ ಒಂದು ನಿಮಗೆ ಒಳ್ಳೆಯದಾಗಬೇಕು. ಸೊ ಅದನ್ನು ನೀವು ಈ ದಿವಸ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಎಕ್ಸಾಮ್ಗೆ ಅಂದರೆ ಜಾಬ್ಗೆ ಅಪ್ಲಿಕೇಶನ್ ಹಾಕೋದಿರ್ಬೋದು, ಅಥವಾ ಇನ್ಯಾವುದೇ ವಿಷಯಕ್ಕೆ ನೀವು ಒಂದು ನೆಕ್ಸ್ಟ್ ಸ್ಟೆಪ್ ತಗೊಳ್ಬೇಕಂತ ಇದ್ದರೆ ಈ ಒಂದು ದಿನಾಂಕದ ಪ್ರಕಾರ ತಗೊಳ್ಳಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಇಲ್ಲಿ ನಾನು ರಾಶಿಯ ಪ್ರಕಾರ ನಿಮಗೆ ಯಾವ ದಿವಸ ನೀವು ಏನು ಕೆಲಸ ಮಾಡಿದರೆ, ಅಂದರೆ ನೀವು ಯಾವುದೇ ಒಂದು ಕೆಲಸ ಮಾಡಿ ಸೊ ಲಕ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಯಾವ ಯಾವ ರಾಶಿಯವರು ಯಾವ ದಿವಸದಂದು ನೀವು ಕೆಲ ಅಂದರೆ ನಿಮ್ಮ ಅದೃಷ್ಟ ಒಲಿಬೇಕು, ನಿಮಗೆ ಸಕ್ಸಸ್ ಸಿಗಬೇಕು, ನಿಮಗೆ ಜೀವನದಲ್ಲಿ ಶಾಂತಿ, ನೆಮ್ಮದಿ, ನೀವು ಬಯಸಿದೆಲ್ಲನೂ ಸಿಗಬೇಕು ಅಂದರೆ ಈ ದಿವಸದಂದು ನೀವು ಈ ತಾರೀಕಿನಂದು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸೊ ಇದನ್ನು ಸ್ವಲ್ಪ ಫಾಲೋ ಮಾಡಿ ನೋಡಿ. ಫಸ್ಟ್ ಫಸ್ಟ್ ಸ್ವಲ್ಪ ಕಷ್ಟ ಆಗ್ಬೋದು ಡೇಟೆಲ್ಲ ಮಾಡಲಿಕ್ಕೆ, ಬಟ್ ಇದನ್ನೊಂದು ನೀವು ನೆನಪಿಟ್ಕೊಂಡು ಮಾಡಿ, ತುಂಬ ಸಕ್ಸಸ್ ಕಾಣ್ತೀರಾ, ತುಂಬ ಒಳ್ಳೆಯದಾಗುತ್ತೆ. ಮೇಷರಾಶಿಯವರು ತಮಗೆ ಅದೃಷ್ಟ ಬರಬೇಕು, ನಾವು ಮಾಡುವ ಕೆಲಸ ಸಕ್ಸಸ್ ಆಗಬೇಕು, ಅದರಲ್ಲಿ ಅಭಿವೃದ್ಧಿ ಕಾಣಬೇಕು ಅಂದರೆ ನೀವು ಯಾವುದೇ ತಿಂಗಳು ಇರಬಹುದು, ಆದರೆ ನೀವು ಈ ದಿವಸ ಅಂದರೆ ಈ ತಾರೀಕಿನಂದು ಮಾಡಬೇಕಾಗುತ್ತೆ. ದಿನಾಂಕದಂದು ಒಂದು ಐದು ಒಂಬತ್ತು, ಒಂದು ಐದು ಒಂಬತ್ತು. ಹಾಗೆಯೇ ವೃಷಭ ರಾಶಿಯವರು ಬಂದುಬಿಟ್ಟು ಮೂರು ಆರು ಒಂಬತ್ತು ಈ ದಿನಾಂಕದಂದು ನೀವು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಮಿಥುನ ರಾಶಿ ಬಂದುಬಿಟ್ಟು ಎರಡು ಮೂರು ಹತ್ತು.
ಕಟಕ ರಾಶಿ ಬಂದುಬಿಟ್ಟು ಒಂದು ನಾಲ್ಕು ಎಂಟು. ಸಿಂಹ ರಾಶಿ ಬಂದುಬಿಟ್ಟು ಆರು ಏಳು ಹನ್ನೊಂದು. ಅಂದರೆ ನಿಮಗೆ ಇದು ಬೂಸ್ಟ್ ಮಾಡುತ್ತೆ. ನೀವು ಏನೇ ಒಂದು ಕೆಲಸ ಮಾಡಿದ್ರು ಅಲ್ಲಿ ಅಪಜಯ ಅನ್ನೋದಿರಲ್ಲ, ನಿಮಗೆ ಪ್ರಾಬ್ಲಮ್ ಅನ್ನೋದು ಕ್ರಿಯೇಟ್ ಆಗಲ್ಲ. ಸೊ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ನೀವೇನು ಅಂದ್ಕೊಂಡಿದ್ರು ಸಕ್ಸಸ್ ಆಗುತ್ತೆ. ಹಾಗೆಯೇ ಕನ್ಯಾ ರಾಶಿ ಬಂದುಬಿಟ್ಟು ಒಂದು ಐದು ಎಂಟು. ತುಲಾ ರಾಶಿ ಬಂದುಬಿಟ್ಟು ಒಂದು ನಾಲ್ಕು ಎಂಟು. ವೃಶ್ಚಿಕ ರಾಶಿ ಬಂದುಬಿಟ್ಟು ಎರಡು ಮೂರು ಆರು. ಧನುರಾಶಿ ಬಂದುಬಿಟ್ಟು ನಾಲ್ಕು ಎಂಟು ಒಂಬತ್ತು. ಹಾಗೆಯೇ ಮಕರ ರಾಶಿಯವರು ಯಾವುದೇ ಒಂದು ಕೆಲಸ ಮಾಡೋದಿದ್ರೂ, ಅದು ಚಿಕ್ಕ ಕೆಲಸ ಇರ್ಬೋದು, ದೊಡ್ಡ ಕೆಲಸ ಇರ್ಬೋದು, ಎರಡು ಮೂರು ಹನ್ನೊಂದು ಈ ತಾರೀಕಿನಂದು ಮಾಡಿ ಲಕ್ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಬರುತ್ತೆ. ಹಾಗೆಯೇ ಕುಂಭರಾಶಿಯವರು ಬಂದುಬಿಟ್ಟು ಮೂರು ಐದು ಆರು. ಮೀನರಾಶಿಯವರು ಒಂದು ಮೂವತ್ತು ಈ ತಾರೀಕಿನಂದು ಮಾಡೋದ್ರಿಂದ ನಿಮಗೆ ಏನು ಕೆಲಸಕ್ಕೆ ಕೈ ಹಾಕಿದ್ರೂ ಸಕ್ಸಸ್ ಆಗುತ್ತೆ. ಒಂದು ಚಿಕ್ಕ ಕೆಲಸ ಇರ್ಬೋದು, ದೊಡ್ಡ ಕೆಲಸ ಇರ್ಬೋದು. ನಾನು ಅದೇ ಹೇಳಿದೆ ನೋಡಿ, ಗೋಲ್ಡ್ ತಗೊಳ್ಳೋದಿರ್ಬೋದು, ಬೆಳ್ಳಿ ತಗೊಳ್ಳೋದಿರ್ಬೋದು, ಅಥವಾ ಟೆಂಪಲ್ ವಿಸಿಟ್ ಇರ್ಬೋದು, ಎನಿಥಿಂಗ್ ಯಾವುದೇ ಒಂದು ಪೂಜೆ ಪುರಸ್ಕಾರ ಇರ್ಬೋದು, ಎಲ್ಲಿಗಾದ್ರೂ ಹೋಗ್ತೀರಾ, ಸೊ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅಥವಾ ಏನೋ ಒಂದು ಮಾತುಕತೆಗೆ, ಸೊ ಈ ದಿನಾಂಕವನ್ನು ಆಯ್ಕೆ ಮಾಡಿ. ತಿಂಗಳು ಯಾವುದೇ ಆಗಿರಬಹುದು, ಮಂತ್ ಯಾವುದೇ ಆಗಿರ್ಬೋದು, ಬಟ್ ಅಂದರೆ ಈ ದಿನಾಂಕವನ್ನು ಫಾಲೋ ಮಾಡಿ ಒಳ್ಳೆಯದಾಗುತ್ತೆ.